ವೀಕ್ಷಕರೇ ನಮಸ್ತೆ. ಇವತ್ತು ಈ ವಿಡಿಯೋನ ನೋಡ್ತಾ ಇರೋಂಥವ್ರಲ್ಲಿ ಸೊ ಇವೇನು ಮೊಬೈಲ್ಸ್ ಕಾಣಿಸ್ತಾ ಇವೆ, ಈ ರೀತಿ ನಮ್ಮ ಕರ್ನಾಟಕದ 31 ಜಿಲ್ಲೆಗಳಿಗೆ ಒಂದೊಂದು ಡಿಸ್ಟಿಕ್ಗೆ ಒಂದೊಂದು ಯಾರಾದರೂ ತಂದೆ ತಾಯಿ ಕಳ್ಕೊಂಡು PU ಮೇಲ್ಪಟ್ಟಂಥ degree students, master degree students ಅಂತ ಓದ್ತಾ ಇರುವಂಥವ್ರು ಯಾರು ಇದ್ದರೆ, diploma, engineering, MSW, whatever the master degrees ಓದ್ತಾ ಇದ್ದರೆ ಅಂಥವ್ರಿಗೆ ಸೊ ಒಂದು ಪೇರೆಂಟ್ಸ್ನ ಕಳ್ಕೊಂಡಿದ್ದು, ಸೊ ಒಂದು ಕಷ್ಟಪಟ್ಟು ಓದ್ತಾ ಇರ್ತಾರೆ, ಪಾರ್ಟ್ ಟೈಮ್ ಜಾಬ್ಗಳು ಮಾಡ್ತಾ ಇರ್ತಾರೆ, ಸೊ ಕೂಲಿ ನಾಲಿ ಮಾಡ್ಕೊಂಡು ಓದ್ತಾ ಇರ್ತಾರೆ. ಅಂಥವ್ರಿಗಾಗಿ ಒಂದು ನಮ್ಮ ಕಡೆಯಿಂದ ಒಂದು ಚಿಕ್ಕ ಸವಲತ್ತು. ಸೊ ಈಗೇನು ನೋಡ್ತಾ ಇದ್ರಿ ಮೊಬೈಲ್ಸು, ಇವು ನಮ್ಮ ಕಂಪ್ನಿ ಕಡೆಯಿಂದ ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋಂಥ ವರ್ಕರ್ಸು. ಸೊ ಅಂಥವ್ರು ಅವರ ಒಂದು ಹೊಸ ಫೋನ್ಗಳು ತಗೊಂಡ್ರೆ ಈ ಫೋನ್ಗಳನ್ನ ನಿಮಗೆ ಸಿಗೋ ರೀತಿ ನಾವು ಮಾಡಿಕೊಡ್ತೀವಿ. ಯಾಕಂದರೆ ಇವತ್ತು ಮಾಸ್ಟರ್ ಡಿಗ್ರಿ ಮಾಡ್ತಾಯಿದ್ರು ಒಂದು ಆ್ಯಂಡ್ರಾಯ್ಡ್ ಫೋನ್ ಇಲ್ಲ ಅಂದರೆ ಎಲ್ಲ ಎಷ್ಟೋ ನೋವು ತಿಂತೀರಂತ ನಮ್ಗೆ ಗೊತ್ತಿದೆ. ಅದರಲ್ಲೂ ತಂದೆ ತಾಯಿ ಕಳ್ಕೊಂಡಂಥ ಮಕ್ಕಳು ಯಾವ ರೀತಿ ಓದಬೇಕಾದ್ರೆ ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ನಾವು ಆಲ್ರೆಡಿ ನೋಡಿರೋದ್ರಿಂದ, ಅನುಭವಿಸಿರೋದ್ರಿಂದ ಆ ಒಂದು ನಮ್ಮ ತಕ್ಕಂಗೆ ಒಂದು ಅಳಿಲು ಸೇವೆ ನಿಮಗೋಸ್ಕರ. ಈ ವಿಡಿಯೋ ನೋಡ್ತಾ ಇರೋಂಥವ್ರು ಯಾರೇ ಇರಲಿ, ಸೊ ಈ ಸಂಬಂಧಪಟ್ಟಂಥವ್ರಿಗೆ ಇದಿಂಥವ್ರಿಗೆ ಯೂಸ್ ಆಗುತ್ತೆ ಅನ್ನೋಂಗಿದ್ರೆ ಇದನ್ನು ದಯಮಾಡಿ ಕಳಿಸ್ಕೊಡೋಂಥ, ಅವ್ರಿಗೆ ತಿಳಿಸ್ಕೊಡೋಂಥ ಕೆಲಸನ ಮಾಡಿ ಆದಷ್ಟು. ಸೊ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಈ ಒಂದು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಆಗಿ, ಇನ್ನೂ ನೋಟಿಫಿಕೇಷನ್ ಇನ್ನಷ್ಟು ಬರ್ತಾ ಇರ್ತವೆ. ಈ ರೀತಿ ಒಂದು ಹೊಸದ ಕಡೆ ನಾವು ದಾಪ್ಗಾಲಿಡ್ತಾ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಈ ಒಂದು ಸೌಕರ್ಯ ನಾವು ಅನುಭವಿಸಿರ್ತೀವಿ. ತಂದೆ ತಾಯಿ ಕಳ್ಕೊಂಡಂಥ ಮಕ್ಕಳು ಎಷ್ಟು ಕಷ್ಟಪಟ್ಟು ಮೇಲೆ ಬರ್ತಾರೆ ಅಂತ ನಮ್ಗೆ ಗೊತ್ತಿರುತ್ತೆ. ಈ ಒಂದು ಸೌಕರ್ಯನ ಬಳಸ್ಕೊಳ್ಳಿ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಕರ್ನಾಟಕದ ಒಂದು ಜಿಲ್ಲೆಗೆ ಒಂದು ಫೋನು ಈ ಥರ ನಮ್ಮ ಕಡೆಯಿಂದ ಸಿಗುತ್ತೆ. ಯಾರಾದರೂ ತುಂಬ ಬಡತನದಲ್ಲಿದ್ದರು ಬಳಸ್ಕೊಳ್ಳೋರಿದ್ದರೆ ಬಳಸ್ಕೊಳ್ಳಿ. ಸೊ ದಯಮಾಡಿ ಇದನ್ನು ಎಲ್ರಿಗೂ ತಲುಪಿಸುವಂಥದ್ದು ಮಾಡಿ ನೋಡೋಣ. ಸೊ ಒಂದು ಸೊಸೈಟಿ ಇಂಥ ಒಳ್ಳೆಯ ವಿಷಯಗಳಿಗೆ ತುಂಬ ಅನುಕೂಲ ಮಾಡಿಕೊಡುತ್ತೆ ಅನ್ನೋದು ಎಷ್ಟೋ ಸರಿ ಪ್ರೂವ್ ಆಗಿದೆ, ಇದು ಕೂಡ ಪ್ರೂವ್ ಆಗಲಿ. ಸೊ ಇದು ನಿಜ. ಸೊ ಇದನ್ನೆಲ್ಲ ತಲುಪಿಸ್ತಾ ತಲುಪಿಸ್ತಾ ಮತ್ತೆ ವೀಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಮತ್ತು ನೀವು ಕಳಿಸ್ಕೊಡ್ಬೇಕಾಗಿರುವಂಥ ಮಾಹಿತಿ 7070649099 ಈ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಲಿಂಕ್ ಬರ್ಬೋದು ಅಥವಾ ಫೋನ್ ಮಾಡಿ ನೀವು ನಿಮ್ಮ ಡೀಟೇಲ್ಸ್ನ ಕೊಡ್ಬೋದು. So these are the things at all. So ಯಾರೆಲ್ಲ PU ಮೇಲ್ಪಟ್ಟು ಅಂದರೆ 19 18 ತುಂಬಿರೋಂಥ ಯಾರೇ ಆಗಲಿ, ಹೆಣ್ಮಕ್ಳು ಗಂಡು ಮಕ್ಕಳು ಓದ್ತಾ ಇರೋವಂಥವ್ರು ಈ ಅವಕಾಶನ ಬಳಸ್ಕೊಳ್ಳಿ. You will get one phone. ಇದು ಫಸ್ಟ್ ಹ್ಯಾಂಡ್ ಅಂತಲ್ಲ ನಾವು ಹೇಳುವಂಥದ್ದು, ಒಂದು ಫೋನ್ ನೀವು ಒಂದು 2 ವರ್ಷ, 3 ವರ್ಷ, 4 ವರ್ಷ ನೀವು ಒಂದು ಸಿಮ್ ಕಾರ್ಡ್ನ ಹಾಕ್ಕೊಂಡು ನಿಮ್ಗೆ ಏನು ಬೇಕಾಗಿದ್ದನ್ನ ಬಳಸ್ಕೊಂಡು ನೀವು ಜೀವನದಲ್ಲಿ ಉದ್ಧಾರ ಆಗಲಿ ಅನ್ನೋದು ನಮ್ಮ ಕಡೆಯಿಂದ. This is Doctor PG Giri alias Venkatagiri. So ನಾವು ಕೂಡ ಇದನ್ನು ಫೇಸ್ ಮಾಡಿರೋದ್ರಿಂದ ನಿಮ್ಗೊಂದು ಸದಾವಕಾಶ. Thank you so much for.